ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮ
ತಮಗೂ ಸ್ವಾಗತ ಗೌಡ್ರೆ.
ಬೈ ಎಲೆಕ್ಷನ್ ನಂತರ ಬಿಜೆಪಿಗೆ ಸಂಭ್ರಮ ಇದೆ, ಆದರೆ ಯಡಿಯೂರಪ್ಪನವರ ಎದುರಿಗೆ ಅಂಥ ಸಂಭ್ರಮ ಇಲ್ಲ. ಅವರಿಗೆ ಪ್ರತಿದಿನವೂ ಆತಂಕವೇ. ಯಾಕೆಂದರೆ ಈಗ ಸಂಪುಟ ವಿಸ್ತರಣೆಯ ಒಂದು ಬಹುದೊಡ್ಡ ಸವಾಲು ಅವರೆದುರಿಗೆ ಇರುವಂಥದ್ದು. 24 ಗಂಟೆಯೊಳಗೆ, ಗೆದ್ದ 24 ಗಂಟೆಯೊಳಗೆ ಮಿನಿಸ್ಟರ್ ಮಾಡ್ತೀವಿ ಅಂತ ಅವರು ಪ್ರಚಾರದ ಸಂದರ್ಭದಲ್ಲಿ ಹೇಳಿದ್ರು. ಆದರೆ ಅವರ ಎದುರಿನ ಸನ್ನಿವೇಶ ಅಷ್ಟು ಸುಲಭವಾಗಿಲ್ಲ. ಈಗ ಅವರ ನಡೆ ಹೇಗೆ ಮತ್ತು ಅವರು ಹೈಕಮಾಂಡ್ ಎದುರಿಗೆ ಎದುರಿಸಬೇಕಾದ ಸ್ಥಿತಿಗಳೆಲ್ಲ ಏನು?
ಒಂದು ಅಧಿಕಾರ ರಾಜಕಾರಣ ಹಾಗೇನೆ. ಮೊದಲು ಅಧಿಕಾರ ಪಡೆಯುವುದಕ್ಕಾಗಿ ಹೋರಾಟ, ಒತ್ತಡಗಳು ಇನ್ನೊಂದು. ಎರಡನೇದು ಉಳಿಸಿಕೊಳ್ಳುವುದಕ್ಕಾಗಿ ನಡೆಯುವ ಹೋರಾಟ ಮತ್ತು ಒತ್ತಡಗಳು. ಮೂಲಭೂತವಾಗಿ ರಾಜಕಾರಣಿಗಳಿಗೆ ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಈ ಒತ್ತಡ ಅನ್ನುವುದೇನಿದೆ ಅದು ಸರ್ವೇ ಸಾಮಾನ್ಯವಾದದ್ದು. ಈಗ ಯಡಿಯೂರಪ್ಪನವರಿಗಾಗಲಿ BJP ಪಕ್ಷಕ್ಕಾಗಲಿ ಕಾಂಗ್ರೆಸ್ ಅಥವಾ JDS ಒಂದು ದೊಡ್ಡ ಸವಾಲಲ್ವೇ ಅಲ್ಲ. ಈಗ ಅವರ ಮುಂದಿನ ಸವಾಲು ಇನ್ನೂ 3.5 ವರ್ಷಗಳ ಕಾಲ ಈ ಅಧಿಕಾರವನ್ನು ಹೇಗೆ ಉಳಿಸ್ಕೋಬೇಕು ಅಂತ. ಸೊ JDS ಮತ್ತು ಕಾಂಗ್ರೆಸ್ BJPಗೆ ಸವಾಲಾದಾಗ BJP ಒಂದಾಗಿ ಹೋರಾಟ ಮಾಡುವುದು ಬಹಳ ಸಹಜವಾದದ್ದು, ಸಹಜ ಪ್ರಕ್ರಿಯೆ ಅದು. ಈಗ ಅವ್ರಿಗೆ ವಿರೋಧಿಗಳಿಲ್ಲ. ಈಗ ಯಡಿಯೂರಪ್ಪನವರಿಗೆ ವಿರೋಧಿಗಳು ಒಳಗಡೆ ಹುಟ್ಟುಕೊಳ್ಳುವಂಥವರು, ಆ ಲಕ್ಷಣಗಳು ಈಗ ಕಾಣ್ತಾ ಇದೆ. ಒಂದು ಅರ್ಹರಾದ ಅನರ್ಹ ಶಾಸಕರೇನಿದ್ದಾರೆ, ಅರ್ಹ ಶಾಸಕರೇನಿದ್ದಾರೆ, ಅವರೇ ಬಹುದೊಡ್ಡ ಸಮಸ್ಯೆ ಆಗುವ ಲಕ್ಷಣಗಳಿವೆ. ನೀವು ಗಮನಿಸಿರೋ ಹಾಗೆ ಚುನಾವಣೆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಆಶ್ವಾಸನೆ 24 ಗಂಟೆಗಳಲ್ಲಿ ಮಂತ್ರಿ ಮಾಡ್ತೀನಿ ಅಂತ. ಈಗ ಅವರಿಗೆ ಮಂತ್ರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಅವರು ದೆಹಲಿಗೆ ಹೋಗಬೇಕು, ಪಕ್ಷದ ಅಧ್ಯಕ್ಷರನ್ನು ನೋಡಬೇಕು, ಅವ್ರ ಜೊತೆ ಮಾತನಾಡಬೇಕು, ಅವ್ರ ಹತ್ರ ಇದು ಮಾಡಬೇಕು. But Amit Shah is busy. ಅಂದರೆ ಇತ್ತೀಚಿನ ಬೆಳವಣಿಗೆಗಳು ಏನಿವೆ, ಅವರು ಗೃಹ ಸಚಿವರಾಗಿರೋದ್ರಿಂದ ನಾರ್ತ್ ಈಸ್ಟ್ ಸ್ಟೇಟ್ಗಳು, ಈಶಾನ್ಯ ರಾಜ್ಯಗಳಲ್ಲಿ ಒಂದು ರೀತಿಯ ಹಿಂಸಾಚಾರಗಳು ನಡೀತಾ ಇವೆ, ಪ್ರತಿಭಟನೆಗಳು ನಡೀತಾ ಇವೆ. ಸೊ ಅದರಲ್ಲಿ ಅವ್ರು ನಿರತರಾಗಿರ್ತಾರೆ. ಅವ್ರು ಯಾವತ್ತು ನೋಡ್ತಾರೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಸಮಾಧಾನಕರ ಅಂಶ ಅಂತಂದರೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅದೊಂದು ಸಮಾಧಾನಕರವಾದ್ದು. ಆದ್ದರಿಂದ ಅವ್ರು ಯಾವತ್ತು ನೋಡ್ತಾರೆ ಗೊತ್ತಿಲ್ಲ.
ಅವರು ನೋಡಿದ ಮೇಲೆ, ಮಾತಾಡಿದ ಮೇಲೆ ಇಲ್ಲಿ ಸಂಪುಟದ ವಿಸ್ತರಣೆಯೋ ಪುನರ್ರಚನೆಯೋ ಯಾವುದೋ ಗೊತ್ತಿಲ್ಲ, ಆ ಕ್ಲಾರಿಟಿ ಕೂಡ ಇಲ್ಲ, ಅದು ನಡೆಯಬೇಕು. ಸೊ ಈಗ ಅನ್ನಿಸುವಾಗಿ ಸಚಿವ ಸಂಪುಟದ ವಿಸ್ತರಣೆ ತಕ್ಷಣ ನಡೆಯುತ್ತಾ ಅಂದರೆ ಅನುಮಾನಗಳಿವೆ. ಒಂದು, ಅಮಿತ್ ಶಾ ಭೇಟಿ ಪ್ರಶ್ನೆ ಇದೆ. ಇನ್ನೊಂದು, ಈಗ ಶೂನ್ಯ ಮಾಸನ ಯಾವುದೊಂದು ಮಾಸ ಶುರುವಾಗ್ತಿದೆ, ಧನುರ್ಮಾಸನ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಜ್ಞಾನ ಕಡಿಮೆ. ಬಟ್ಟು ಪರಂಪರಾಗತ ನಂಬಿಕೆಗಳನ್ನು ಇಟ್ಟುಕೊಂಡಂಥ ಒಂದು ಪಕ್ಷ ಇದನ್ನೆಲ್ಲ ನೋಡ್ತವೆ ಅವರು. ಈ ಹಕ್ಕಿ ಶಕಂದವರು, ಜ್ಯೋತಿಷಿಗಳು, ಕಪಟರು, ಒಳ್ಳೆಯವರು, ಅವ್ರನ್ನ ಕೇಳೇ ನಡೆಸೋದವರು ಭಾಳಷ್ಟು ಜನ, ವಾಸ್ತು ಮತ್ತೊಂದು ನಂಬ ಜನ. ಆದ್ದರಿಂದ ಈ ಒಂದು <clears throat> ಶೂನ್ಯ ಮಾಸನ ಧನುರ್ಮಾಸನ ಇಲ್ಲಿ ಅವರು ವಿಸ್ತರಣೆ ಮಾಡ್ಬೋದಾ ಅಂತ. ಸೊ ಮಾಡಲ್ಲ ಅಂದರೆ ಅದು ಜನವರಿ 14ರವರೆಗೆ ಮುಂದೂಡಬೇಕು, ಸಂಕ್ರಾಂತಿಯ ನಂತರನೇ ಬದಲಾಗುತ್ತೆ. ಅಲ್ಲಿಯವರೆಗೆ BJPಯ ಒಳಗಡೆ ಯಾವ ಬೆಳವಣಿಗೆ ಆಗುತ್ತೆ ಅನ್ನೋದು ಬಹಳ ಮುಖ್ಯ. ಆ ಬೆಳವಣಿಗೆಯ ಲಕ್ಷಣಗಳು ಕಾಣ್ತಾ ಇವೆ ಗೌಡ್ರೆ.
ಈಗ ಸಂಪೂರ್ಣ ವಿಸ್ತರಣೆ ವಿಳಂಬವಾದಷ್ಟು ಈ ಸಮಸ್ಯೆಗಳು ಮತ್ತೆ ಉಂಟಾಗುವ ಸಾಧ್ಯತೆ ಹೆಚ್ಚು. ಮತ್ತೆ ಇವರಿಗೂ ಕೂಡ ಗೆದ್ದು ಈಗೇನು ಬಂದ್ರಲ್ಲ, ಅನರ್ಹರಾಗಿದ್ದವರು ಅರ್ಹರಾದ್ರಲ್ಲ, ಅವರಿಗೂ ತಳಮಳ ಜಾಸ್ತಿ ಅಂತ, ನಾಳೆ ಏನಾಗ್ಬಿಡತ್ತೋ ಅಂತ.
ಆ ತಳಮಳ ಎರಡು ರೀತಿಯ ತಳಮಳಗಳಿವೆ. ಒಂದು, ಪಕ್ಷದ ಒಳಗಡೆ ಇದ್ದಂಥ ತಳಮಳಗಳು. ಹಿರಿಯ ನಾಯಕರು ಭಾಳಷ್ಟು ಜನ ಭಾಳ ಅಂದರೆ ನುಂಗಲಾರದ ಉಗುಳಲಾಗದ ಸ್ಥಿತಿಯಲ್ಲಿ ಇದ್ದಾರೆ. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಅಂದರೆ KS Eshwarappa ನೀಡಿರುವ, ಶಿವಮೊಗ್ಗದಲ್ಲಿ ನೀಡಿರುವ ಹೇಳಿಕೆ, ಅದು ಭಾಳ ಇಂಪಾರ್ಟೆಂಟ್. ಹಲವು ರೀತಿಯ ಮೆಸೇಜ್ಗಳನ್ನು ಈಶ್ವರಪ್ಪ ಕೊಡ್ತಿದ್ದಾರೆ. ನಾನು ಉಪಮುಖ್ಯಮಂತ್ರಿ ಆಗ ಸಾಧ್ಯತೆ ಕಡಿಮೆ ಅನ್ನುವ ಮಾತನ್ನು, ಮಂತ್ರಿಯಾಗಿರ್ತೀನೋ ಇಲ್ಲೋ ಗೊತ್ತಿಲ್ಲ ಅಂತೇಳಿದ್ದಾರೆ. ಅದಕ್ಕೆಲ್ಲ ತೇಪೆ ಹಚ್ಚುವ ಹಾಗೆ ಈ ಸರ್ಕಾರ ಸುಭದ್ರವಾಗಿರಬೇಕು ಅಷ್ಟೇ ನಮಗೆ BJP ಸರ್ಕಾರ, ಇನ್ನೇನು ಇಲ್ಲ ಅಂತ. ಅದು ನಾನು ಮಂತ್ರಿಯಾಗಿರ್ತೀನೋ ಇಲ್ವೋ ಅಂದರೆ ನನ್ನ ಕೈ ಬಿಡ್ಬೋದು ಅನ್ನೋದಕ್ಕೂ ಇರ್ಬೋದು, ಅದಕ್ಕೊಂದು ಮೆಸೇಜ್ ಕೊಟ್ಟಿರ್ಬೋದು. ಈ ತಳಮಳ ಕೇವಲ ಈಶ್ವರಪ್ಪನವ್ರ ತಳಮಳ ಮಾತ್ರ ಅಲ್ಲ, BJPಯ ಒಳಗಡೆ ಹಲವು ನಾಯಕರು ಇಂಥ ತಳಮಳದಲ್ಲಿದ್ದಾರೆ. Umesh Katti for that matter, ನನ್ನ ಮಂತ್ರಿ ಆಗುವ ಅರ್ಹತೆ ಇದೆ, ಎಲ್ಲ ಶಕ್ತಿ ಇದೆ, ಕೊಟ್ಟರೆ ಆಗ್ತೀನಿ ಅಂತಾರೆ. ಮೈಸೂರಿನ ರಾಮದಾಸ್ ಮಾತನಾಡ್ತಾರೆ. ಹೀಗೆ ಬಹಳಷ್ಟು ಜನ ಮಾತನಾಡ್ತಾರೆ. ಸಂಪುಟದ ಒಳಗಡೆ ಇರುವವರಿಗೂ ಒಂದು ತಳಮಳ ಶುರುವಾಗಿದೆ. ಆ ತಳಮಳ ನನ್ನನ್ನು ಕೈ ಬಿಡಬಹುದು ಅನ್ನುವ ತಳಮಳ. ಯಾಕಂದರೆ ನೀವು ಪ್ರಾದೇಶವಾರು ಅದಕ್ಕೆ ರಿಪ್ರೆಸೆಂಟೇಷನ್ ಇರಬೇಕು, ಜಾತಿವಾರು ರಿಪ್ರೆಸೆಂಟೇಷನ್ ಇರಬೇಕು. ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊತಾರೆ ಇವರು ಅಂತ ಅಂದ್ಕೊಂಡಿಲ್ಲ. BJP is a different type of party, ಅವ್ರ ಪಾಲಿಟಿಕ್ಸ್. ಆದರೆ ಆ ತಳಮಳ ಪ್ರಾರಂಭವಾದದ್ದು. ಇನ್ನೊಂದು ರೀತಿಯ ತಳಮಳ ಈ ಅನರ್ಹ ಆಗಿ ಅರ್ಹರಾದ ಶಾಸಕರು, ಅವರು ನಮ್ಮಿಂದ ಈ ಸರ್ಕಾರ ಬಂದಿದೆ ಅನ್ನೋ ಒಂದು ಅಹಮಿಕೆ ಇದೆ ಅವರಿಗೆ. ಈ ಸರ್ಕಾರ ತಂದವರಾದ ನಾವು, ಆದ್ದರಿಂದ ನಮಗೆ ಹೆಚ್ಚಿನ ಪಾಲು ಸಿಗಬೇಕು ಅನ್ನುವ ಮನಸ್ಥಿತಿಯಲ್ಲಿ ಈಗ ಆಯ್ಕೆಯಾಗಿರುವ ಶಾಸಕರು 12 ಜನ ಏನಿದ್ದಾರೆ ಅವರಲ್ಲಿ ಆ ಮನಸ್ಸಿದೆ.
ಸೊ ಅದ್ರ ಜೊತೆಗೆ ಅವರು ಒಂದು ಗುಂಪಾಗಿದ್ದಾರೆ ಈಗಲೂ ಕೂಡ. ಅಂದರೆ BJPಯ ಒಳಗಡೆ ಈ ಮಿತ್ರ ಮಂಡಳಿ, that is what, ಆ ಮಿತ್ರ ಮಂಡಳಿ ಅನ್ನೋ ಶಬ್ದ ಕೂಡ ರಮೇಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದು. ಈ ಮಿತ್ರ ಮಂಡಳಿ ಸಕ್ರಿಯವಾಗಿದೆ, ಈ ಮಿತ್ರ ಮಂಡಳಿ ಸುಭದ್ರವಾಗಿದೆ. ಈ ಮಿತ್ರ ಮಂಡಳಿ ಸೇರಿನೇ BJP ನಾಯಕತ್ವದ ಜೊತೆಗೆ ವ್ಯವಹಾರ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಅವರು ಅಮಿತ್ ಶಾ ನೋಡಬೇಕು ಅನ್ನೋ ಮಾತನ್ನು ಇಟ್ಟಿದ್ದಾರೆ. ಯಡಿಯೂರಪ್ಪ ಹೇಳಿದಂತೆ ಸ್ವಲ್ಪ ದಿವಸ ಆಗಲಿ, ತಕ್ಷಣ ಆಗಲ್ಲ ಅಂತ. ಅವರು ಅಮಿತ್ ಶಾ ಹತ್ರ ಹೋಗ್ತಾರೆ, ಬೇಕಾದ್ರೆ ನರೇಂದ್ರ ಮೋದಿ ಹತ್ರ ಹೋಗ್ತಾರೆ. ಅವ್ರಿಗೇನು, ನಾವು ಗೆದ್ದಿದ್ದೀವಿ, ಸರ್ಕಾರ ತಂದಿದ್ದೀವಿ ರೇ, ನಮಗೆ ಕೊಡಿ ಪಾಲು ಅಂತ. ಈ ಪಾಲು ಕೊಡುವ ಪ್ರಶ್ನೆ ಬಂದಾಗ ಈಗ ಏನು 12 ಜನ ಏನು ಆಯ್ಕೆಯಾಗಿದ್ದಾರೆ, ಅವರಿಗೆ ಮಂತ್ರಿಸ್ಥಾನ ಸಿಗೋದು ಖಚಿತ ಆಗಿದೆ. ಇನ್ನು ಸೋತ ಇಬ್ಬರು ಏನಿದ್ದಾರೆ, ಸೊ ಅವರಿಗೆ ಮಂತ್ರಿ ಸ್ಥಾನ ಏನು ಕೊಡಬೇಕು, ಹ್ಯಾಕೆ ಕೊಡಬೇಕು, ವಿಧಾನ ಪರಿಷತ್ತಿಗೆ ಕೊಡಬೇಕು ಅಂದರೆ ಅಲ್ಲಿ ಯಾರ್ದೋ ರಾಜೀನಾಮೆ ಕೊಡಿಸ್ಬೇಕು. ಒಂದು ಸೀಟಿದೆ, ಬಟ್ ಉಳಿದದ್ದು ಏನು ಮಾಡಬೇಕು ಗೊತ್ತಿಲ್ಲ. ಆ ಗೊಂದಲಗಳಿವೆ. ಇವರು ತಕ್ಷಣ ಬಿಡೋ ಮಿತ್ರ ಮಂಡಳಿ ಅಂತಾರೆ. ಈ ಮಿತ್ರ ಮಂಡಳಿ ಮಿತ್ರರೆಲ್ಲ ಸೇರೇ ವ್ಯವಹಾರ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಆದ್ದರಿಂದ ಆ ಚಾಲೆಂಜಸ್ ಇದೆ. ಮತ್ತು ಇವ್ರಿಗೆ ಪೇಷನ್ಸ್ ಕಡಿಮೆ, ಈ ಮಿತ್ರ ಮಂಡಳಿ ಸದಸ್ಯರಿಗೆ ಪೇಷನ್ಸ್ ಕಡಿಮೆ. ಯಾಕೆಂದರೆ ಕಾಂಗ್ರೆಸ್ ಮತ್ತು JDSನ ಮೈತ್ರಿ ಸರ್ಕಾರ ಇದ್ದಾಗಲೇ ಈ ಮಿತ್ರ ಮಂಡಳಿ ರಚಿತವಾಗಿದ್ದು, ಆವಾಗ ಅವರು ಇಂಪೇಷಂಟಾಗೇ ಬಿಹೇವ್ ಮಾಡಿದ್ದು. ಸೊ ನಮಗೆ ಸಿಗಬೇಕಾದ ಸಿಗ್ತಾ ಇಲ್ಲ, ಸಿಗಬೇಕು ಸಿಗಬೇಕು ಸಿಗಬೇಕು, ಗ್ರ್ಯಾಬ್ ಮಾಡ್ಕೋಬೇಕು, ಈ ಮನಸ್ಥಿತಿಯ ಜನ. ಆದ್ದರಿಂದ ಇವರು ಎಷ್ಟು ಕಾಲ ಕಾಯ್ಬೋದು ಅನ್ನುವ ಪ್ರಶ್ನೆ ಇದೆ. ಕಾಯಕ್ಕೆ ಸಾಧ್ಯ ಆಗದಿದ್ದರೆ ನೋಡ್ಬೋದು ಅಂತ. ಸೊ ಅದಕ್ಕೆ ಬೇರೆ ರೀತಿಯ ಡೆವಲಪ್ಮೆಂಟ್ಗಳಾದ್ರೆ ಅದು ಮೆಸೇಜ್ಗಿರ್ಬೋದು. ಈ ಅನರ್ಹ ಶಾಸಕರ ಹಲವರು ಹೋಗಿ ಸಿದ್ದರಾಮಯ್ಯನವ್ರು ನೋಡಿ ಬಂದಿದ್ದು. ಸಿದ್ದರಾಮಯ್ಯನವರ ಅನಾರೋಗ್ಯದ ಸಂದರ್ಭದಲ್ಲಿ ಹೋದ್ದು ಇದಿದೆ, ಇದು ಹೋದವ್ರದ್ದೆಲ್ಲ ರಾಜಕೀಯ ಇದೆ. ಒಂದು ಯಡಿಯೂರಪ್ಪನವರು ಹೋಗಿ ಬಂದರು, ಈಶ್ವರಪ್ಪನವ್ರ ಜೊತೆಗಿದ್ದರು, ಬಸವರಾಜ ಬೊಮ್ಮಾಯಿ ಇದ್ದರು. ಒಂದು ಮೆಸೇಜ್ ಕೊಡೋದಕ್ಕೆ, ಅಂದರೆ ಪ್ರತಿಪಕ್ಷದವರು ವೈಯಕ್ತಿಕ ಸ್ನೇಹವನ್ನು ಇಟ್ಕೊ ಬರ್ತೀವಿ, ರಾಜಕಾರಣ ಬೇರೆ, ಆ ಮಾತನ್ನು ಸಿದ್ದರಾಮಯ್ಯ ಓಪನ್ ಆಗಿ ಹೇಳಿದ್ದಾರೆ. ಇವರು ನೋಡಿ ಬಂದಿದ್ದು ಒಂದು ಪಾರ್ಟು. ಆದರೆ ಈ ಅನರ್ಹ ಶಾಸಕರು ಹೋಗಿ ಸಿದ್ದರಾಮಯ್ಯನವ್ರು ನೋಡಿದ್ದು, ಇದನ್ನು ಮೆಸೇಜ್ ಕೊಡೋಕ್ಕಿರ್ಬೋದಾ, ನಮ್ಗೆ ಅವ್ರ ಜೊತೆ ಮತ್ತೆ ಸಂಪರ್ಕ ಇದೆ, ಹುಷಾರಿ ಅನ್ನೋ ಮೆಸೇಜ್ ಕೊಡೋದಕ್ಕೂ ಇರ್ಬೋದು, ಅಥವಾ ನಿಜವಾದ ಕಳಕಳಿನೂ ಇರ್ಬೋದು, I don't know. But ರಾಜಕಾರಣದಲ್ಲಿ ಅದನ್ನು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮಗೆ ಸಿದ್ದರಾಮಯ್ಯನವರಿಗೆ ಸಂಪರ್ಕ ಸಂಬಂಧ ಇದೆ ಅನ್ನೋದು. ಅದ್ರ ಜೊತೆಗೆ ಆಗಾಗ ನೀವು ಕೆಲವು ವೆಬ್ಸೈಟ್ಗಳಲ್ಲಿ ಬೆಳಗಾವಿ ಕಡೆ ಇದರಲ್ಲಿ ರಮೇಶ್ ಜಾರಕಿಹೊಳಿ ವಾಪಸ್ ಕಾಂಗ್ರೆಸ್ಸಿಗೆ ಹೋಗ್ತಾರಾ ಅನ್ನೋ ಒಂದು ಸುದ್ದಿಯನ್ನು ಹರಿದು ಬಿಡಲಾಗಿದೆ, ಪ್ರಶ್ನೆ ಮಾರ್ಕು. ಇದೆಲ್ಲ ಒಂದು ರಾಜಕೀಯ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಮಾಡೋದು ಅಂತ ನನಗೆ ಅನಿಸುತ್ತೆ. ಅಂದರೆ ಇದು ಈ ಅನರ್ಹ ಶಾಸಕರು ಏನಿದ್ದಾರೆ, ಈಗೇನು ಆಯ್ಕೆಯಾಗಿದ್ದಾರೆ ಹೊಸದಾಗಿ, ಅವರ ಮನಸ್ಥಿತಿಯನ್ನು ತೋರಿಸುತ್ತೆ. ನಾವು ಸುಮ್ಮನೆ ಕೂತ್ಕೊಳ್ಳೋ ಜನ ಅಲ್ಲ, ಭಾಳ ಸ್ಪಷ್ಟವಾಗಿ ಅವರು ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಸ್ಟೆಪ್ ಅಂದರೆ ಖಾತೆ ಹಂಚಿಕೆ ಸವಾಲು ಅಂತ ನನಗನ್ಸುತ್ತೆ ಗೌಡ್ರೆ.
ಈಗ ಅನರ್ಹ ಶಾಸಕರು ಅಂದ್ರೆ ಈಗೇನು ಗೆದ್ದಿದ್ದಾರಲ್ಲ ಆ ಶಾಸಕರ ಒತ್ತಡ ಒಂದು ಕಡೆ, ಅದನ್ನ ಕೆಲವರು ಬ್ಲ್ಯಾಕ್ ಮೇಲ್ ಅಂತ ವ್ಯಾಖ್ಯಾನಿಸ್ತಾರೆ. ಇನ್ನೊಂದು ಕಡೆ ಬಿಜೆಪಿಯ ಒಳಗೆ ಹಿರಿಯರು ಇದ್ದವರು ಅಥವಾ ಹೆಚ್ಚು ಬಾರಿ ಶಾಸಕರಾಗಿದ್ದವರು ಅವ್ರದ್ದು ಒಂದು ಕಡೆ, ಈಗ ನೀವು ಈಗಾಗಲೇ ಹೇಳಿದಂಗೆ. ಅದಲ್ಲದೆ ಬಿಜೆಪಿ ಒಳಗಿನ ಮತ್ತೊಂದು ಗುಂಪು, ಸಂಘ ಪರಿವಾರದ ಹಿನ್ನೆಲೆಯ ಗುಂಪು, ಅವರು ಕೂಡ ನಮಗೆ ಇಂಥವರಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನೋ ಥರದ್ದೊಂದು ಸೂಚನೆ ಬಂದ್ರೆ ಯಡಿಯೂರಪ್ಪನವರು ಇದೆಲ್ಲ ಒತ್ತಡವನ್ನು ಹೇಗೆ ನಿಭಾಯಿಸೋಕೆ ಸಾಧ್ಯ ಇವಾಗ?
ಒಂದು, ಯಡಿಯೂರಪ್ಪ ಈ ಹಿಂದೆ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಅವರಿಗೆ ಕಾಂಗ್ರೆಸ್ ಮತ್ತು JDS challenge ಮಾಡೋ ಸ್ಥಿತಿ ಇರಲಿಲ್ಲ. ಅವರು ಆಪರೇಷನ್ ಕಮಲ ಪ್ರಾರಂಭ ಮಾಡಿ ಎಲ್ಲ ಮಾಡಿದರು. ಆದರೆ ನಂತರ ಶುರುವಾದದ್ದು ಆಂತರಿಕ ಬೆಳವಣಿಗೆ ಭಾರತೀಯ ಜನತಾ ಪಕ್ಷದ ಒಳಗಡೆನೆ. ಆ ಕಾರಣಕ್ಕೆ 5 ವರ್ಷದ ಅವಧಿಯಲ್ಲಿ 3 ಮುಖ್ಯಮಂತ್ರಿಗಳನ್ನು ಅವರು ಬದಲು ಮಾಡಿದರು. ಈಗಲೂ ಕೂಡ ಜಗದೀಶ್ ಶೆಟ್ಟರ್ ತುಂಬ ಮುಗುಮ್ಮ ಕಾಣ್ತಾರೆ, ಅವರು ಮಾತು ಆಡೋದು ಎಲ್ಲೂ ಕಾಣ್ತಾ ಇಲ್ಲ. ಆರ್ ಅಶೋಕ್ ಮಾಜಿ ಉಪಮುಖ್ಯಮಂತ್ರಿ ಮತ್ತು ಹಾಲಿ ಸಚಿವರು ಏನಿದ್ದಾರೆ, ಅವರು ಯಡಿಯೂರಪ್ಪನವರಲ್ಲೇ ಕಾಣಿಸ್ಕೊಂಡ್ರೂ ಕೂಡ ಅವರಲ್ಲಿ ಅಂಥ ಜೀಲ್ ಕಾಣ್ತಾ ಇಲ್ಲ, ಒಳಗಡೆ ಏನೋ ಇದ್ದಂತೆ ಕಾಣುತ್ತೆ. ಈಶ್ವರಪ್ಪ ಬಾಯಿ ಬಡುಕ, ಅವರು ಮಾತಾಡ್ತಿರ್ತಾರೆ. ಅವರು ಮಾತಾಡ್ತಾ ಇದ್ದರು ಆ ಮಾತಿನಲ್ಲಿ ಅವರ ಮನಸ್ಸು ಏನಿದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅವ್ರ ಹೇಳಿಕೆಗಳು, ಅವರು ಕೂಡ ತೃಪ್ತರಾಗಿಲ್ಲ, ಅವರು ಮಾಜಿ ಉಪಮುಖ್ಯಮಂತ್ರಿಗಳು. ಸೊ ಇವರೆಲ್ಲ ಈಗ ಅವರು ಏನಾದ್ರು ಫೈಟ್ ಮಾಡೋದಿದ್ದರೆ ಅದು ಕಾಂಗ್ರೆಸ್ JDS ಜೊತೆಗೆಲ್ಲ, BJP ಜೊತೆಗೇನೆ. ಇವರಲ್ಲಿ ಕೆಲವರಿಗೆ ಸಂಘ ಪರಿವಾರದ ಆಶೀರ್ವಾದ ಇದ್ದೇ ಇದೆ. ಸಂಘ ಪರಿವಾರ, ಸಂಘದ ಮೂಲದವರು, ಅವರನ್ನು ಎದುರು ಹಾಕಿಕೊಳ್ಳುವ ಸ್ಥಿತಿಯಲ್ಲಿ ಯಡಿಯೂರಪ್ಪ ಇಲ್ಲ. ಅದ್ರ ಜೊತೆಗೆ ಸಂತೋಷ್ ಇದ್ದಾರೆ, ಒಳಗಡೆನೇ ಅವರು ಕಾರ್ಯಾಚರಣೆ ನಡೆಸ್ಬೋದು. ಸೊ ಇವರೆಲ್ಲ ಏನಿದೆ, ಖಾತೆ ಹಂಚಿಕೆ ಬಹುದೊಡ್ಡ ಸವಾಲಾಗಿ ಬರುತ್ತೆ. ಯಾಕೆಂದರೆ ಅವ್ರು ಈಗಾಗಲೇ ಈಗ ಆಯ್ಕೆಯಾಗಿರುವ 12 ಶಾಸಕರು ತಮಗೆ ಬೇಕಾದ ಖಾತೆಯನ್ನು ಹಂಚ್ಕೊಬಿಟ್ಟಿದ್ದಾರೆ. ಆದ್ರೆ ಬಹುತೇಕ ಖಾತೆಗಳು ಯಡಿಯೂರಪ್ಪನವ್ರ ಕೈಯಲ್ಲೇ ಇದೆ, ಇಲ್ಲ ಅಂತಲ್ಲ, ಇಲ್ಲ ಅಂತ. ಆದರೆ ಇವರಿಗೆಲ್ಲ ಪ್ರಮುಖ ಖಾತೆಗಳನ್ನು ಕೊಟ್ಟರೆ ಆಗ BJPಯ ಈ ಮೂಲ ನಿವಾಸಿಗಳೇನಿದ್ದಾರೆ, ಮೊದಲಿಂದ BJPಯಲ್ಲಿದ್ದವರು ಏನಿದ್ದಾರೆ, ಸಂಘ ಪರಿವಾರದವರು ಏನಿದ್ದಾರೆ, ಚಡ್ಡಿ ಹಾಕೊಂಡು ಬೆಳಗ್ಗೆ ಕವಾಯತ್ ಮಾಡಿದವರು ಏನಿದ್ದಾರೆ, ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿದವರು ಏನಿದ್ದಾರೆ, ಇವ್ರ ಕತೆ ಏನು, ಇವ್ರ ಸ್ಥಿತಿ ಏನು, ಇವ್ರು ಎಲ್ಲಿವರೆಗೆ ತಳ್ಕೊತಾರೆ? ಅವರ ತಾಳ್ಮೆಯ ಪರೀಕ್ಷೆ ಈಗಂತೂ ನಡೀತಾ ಇದೆ. ಈಗ ಅವ್ರಿಗೆ ತಾಳ್ಮೆ ಇದೆ. Yediyurappa is a leader, Yediyurappa ಸರ್ಕಾರ ಇರಬೇಕು, ಯಡಿಯೂರಪ್ಪ ಇಲ್ದಿದ್ದರೆ ಕಷ್ಟ ಆಗುತ್ತೆ, ಇಂಥ ಸ್ಥಿತಿ ನಾನಿಲ್ಲ ಅಂತ ಹೇಳಲ್ಲ. ಆದರೆ ಪ್ರತಿಯೊಬ್ಬರ ಒಂದು ತಾಳ್ಮೆಗೆ ಒಂದು ಮಿತಿ ಅನ್ನೋದಿರುತ್ತೆ. ರಾಜಕಾರಣಿಗಳ ತಾಳ್ಮೆ ಮಿತಿ ಭಾಳ ಕಡಿಮೆ. ವೈಯಕ್ತಿಕ ಬದುಕಿನಲ್ಲಿ ನಮಗೆಲ್ಲ ತಾಳ್ಮೆಗಳು ಜಾಸ್ತಿ ಇರ್ತವೆ, ರಾಜಕಾರಣದಲ್ಲಿ ಹಂಗಲ್ಲ, ಕಾಯಕ್ಕೆ ರೆಡಿ ಇರಲ್ಲ ಅವರು. ಸೊ ಆ ಕಾರಣಕ್ಕೆ ಈ ಖಾತೆ ಹಂಚಿಕೆಯೇ ಬಹುದೊಡ್ಡ ಸವಾಲಾಗಬಹುದು. ಯಡಿಯೂರಪ್ಪನವ್ರ ಮುಂದಿರುವ 2 ಸವಾಲುಗಳಲ್ಲಿ ಒಂದು ಸಚಿವ ಸಂಪುಟ ವಿಸ್ತರಣೆಯೋ ಅಥವಾ ಪುನಾರಚನೆಯೋ, ಅದನ್ನು ಹೇಗೆ ಮಾಡಬೇಕು, ಅದಕ್ಕೆ ಪಕ್ಷದ ವರಿಷ್ಠರನ್ನು ಕೇಳಬೇಕು ಅಂತಾರೆ. That is bigger thing. ಯಾಕಂದರೆ ಇರುವ 16 ಸ್ಥಾನಗಳಲ್ಲಿ ನೀವು 14 ಇವ್ರಿಗೆ ಕೊಟ್ಬಿಟ್ಟು, ಆ ಶಂಕರ್ಗೊಂದು ಕೊಟ್ಬಿಟ್ಟು ಉಳಿದುಕೊಳ್ಳಲ್ಲ. ಆವಾಗ BJP ಒಳಗವರು ಸುಮ್ಮನಿರೋಕ್ಕೆ ಸಾಧ್ಯ ಇಲ್ಲ ಇದ್ದವರು. ಅದೊಂದು, ಇದು ಮೇಜರ್ ಒಂದು. ಎರಡನೇದು ಖಾತೆ ಹಂಚಿಕೆ ಭಾಳ ಸೀರಿಯಸ್ ಆದ್ದು. ಯಾಕಂದರೆ ಎಲ್ಲರಿಗೂ ದುಡ್ಡಿರೋದು ಬೇಕು.
ಬೆಂಗಳೂರು ಅಭಿವೃದ್ಧಿ ಬೇಕು, ಜಲಸಂಪನ್ಮೂಲ ಬೇಕು. ಸೊ ಇಂಥ ಸಿಚುವೇಶನ್ನಲ್ಲಿ ಇವರಿಗೆಲ್ಲ ಇಂಥ ದುಡ್ಡು ಬರುವ ಖಾತೆ ಕೊಟ್ಟುಬಿಟ್ರೆ BJP ಮೂಲ ನಿವಾಸಿಗಳು ಯಾವ ಸಂದರ್ಭದಲ್ಲಿ ಹೇಗೆ ಪ್ರತಿಭಟಿಸ್ಬೋದು, ಆ ಸಂದರ್ಭದಲ್ಲಿ ಸಂಘ ಪರಿವಾರ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು, ಆ ಸಂದರ್ಭದಲ್ಲಿ ಮೋದಿ, ಅಮಿತ್ ಶಾ, ನಡ್ಡಾ, ಪಕ್ಷದ ಹೈಕಮಾಂಡ್ ಹ್ಯಾಂಗೆ ರಿಯಾಕ್ಟ್ ಮಾಡ್ಬೋದು, ಇದೆಲ್ಲ ಬಂದ್ಬಿಟ್ಟು ಯಡಿಯೂರಪ್ಪನ ತಲೆಗೆ ಸುತ್ತಗೊಳ್ಳುತ್ತಾ? ತಲೆಗೆ ಸುತ್ತಕೊಂಡ್ರೆ ಯಡಿಯೂರಪ್ಪ ರಿಸೈನ್ ಮಾಡೋ ಸ್ಥಿತಿ ಬರುತ್ತಾ? ಹೇಳೋಕ್ಕಾಗಲ್ಲ ಭವಿಷ್ಯದಲ್ಲಿ. ಬಟ್ ಈ ಎಲ್ಲ ಸಾಧ್ಯತೆಗಳು ಈಗ ಓಪನ್ ಆಗಿವೆ. Yediyurappa is in little bit fix. ಯಾಕೆಂದರೆ ಅವರು ಅಧಿಕಾರ ಉಳಿಸಿಕೊಳ್ಳುವುದು ಅದು ಬಹುದೊಡ್ಡ ಚಾಲೆಂಜ್ ಅವರಿಗೆ.
ಈಗ ಕಳೆದ ಆಗಸ್ಟಲ್ಲಿ ಸಂಪುಟ ಏನು ರಚನೆ ಮಾಡುವಾಗ DCM ಹುದ್ದೆ ಬೇಡ ಅಂದ್ಕೊಂಡು ಕಡೆಗೆ DCM ಹುದ್ದೆಯನ್ನು ಅನಿವಾರ್ಯವಾಗಿ ಸೃಷ್ಟಿ ಮಾಡಬೇಕಾಯಿತು. ಅದು ಒಂದಲ್ಲ ಮೂರು. ಇವಾಗ ಏನಾಗಿದೆ ಅಂದರೆ DCM ಹುದ್ದೆ ಕಂಟಿನ್ಯೂ ಮಾಡೋದಾದರೆ ನಮ್ಮವರಿಗೂ ಅಂದರೆ ಈ ಮಿತ್ರ ಮಂಡಳಿಯಲ್ಲೂ ಒಬ್ಬರಿಗೆ DCM ಹುದ್ದೆ ಕೊಡಬೇಕು, ಇಲ್ಲಾಂದರೆ ಯಾರಿಗೂ ಇರಬಾರ್ದು ಅಂತ. ಅಂದರೆ ಈಗ ಇದ್ದವರಿಗೂ ಕಂಟಕ ಬರುವ ಸಾಧ್ಯತೆ ಇದೆ ಅಂತ ಒಂದು ವರದಿ ಪ್ರಕಾರ.
ನೀವು ಈಗಿದ್ದವರಿಗೆ DCM ಹುದ್ದೆಗಳನ್ನು ತೆಗೆದು ಹಾಕೋದು ಕಷ್ಟ. ಒಂದು ಲಕ್ಷ್ಮಣ ಸವದಿಯನ್ನು ಎತ್ತಾಕ್ಬೋದು ಬೇರೆ ಕಾರಣಕ್ಕೆ, ಯಾಕಂದರೆ ಒಂದು ಸೊ ಉಳಿದಿಬ್ಬರು ಡಾಕ್ಟರ್ ಅಶ್ವಥ್ ನಾರಾಯಣ ಆಗಲಿ ಅಥವಾ ದಲಿತ ಸಮುದಾಯಕ್ಕೆ ಬಂದು ಗೋವಿಂದ ಕಾರಜೋಳ ಆಗಲಿ, ಅವರನ್ನು ನೀವು ಎತ್ತಾಕೋದು ಕಷ್ಟ, ರಾಂಗ್ ಮೆಸೇಜ್ ಹೋಗುತ್ತೆ ಅನ್ನುವ ಕಾರಣಕ್ಕೆ ಒಕ್ಕಲಿಗರಿಗೂ ರಾಂಗ್ ಮೆಸೇಜ್ ಹೋಗ್ಬೋದು. ಸೊ ಅಶ್ವಥ್ ನಾರಾಯಣ ಬದಲು ಮಾಡಿದ್ರೆ ಇನ್ಯಾರೋ ಅಶೋಕ್ ಅಂತವ್ರು ಮಾಡಬೇಕು. ಅದಕ್ಕೆ ಯಡಿಯೂರಪ್ಪನ ಒಪ್ಪಲ್ಲ, ಪಕ್ಷದ ಹೈಕಮಾಂಡ್ ಒಪ್ಪಲ್ಲ. ಯಾಕಂದರೆ ಡಾಕ್ಟರ್ ಅಶ್ವಥ್ ನಾರಾಯಣ ಒಕ್ಕಲಿಗರ ಹೊಸ ನಾಯಕನನ್ನಾಗಿ ಅವ್ರನ್ನ ಬೆಳೆಸುವ ಯತ್ನದಲ್ಲಿ BJP ಇದೆ. ಅವರಿಬ್ಬರಿಗಂತೂ ಕಷ್ಟ ಇಲ್ಲ. ಅದ್ರ ಜೊತೆ ಹೊಸದಾಗಿ DCM ಆಗುವವರು ಮಿನಿಮಮ್ 2 ಜನ ಇದ್ದಾರೆ. ಒಬ್ಬರು ರಮೇಶ್ ಜಾರಕಿಹೊಳಿ, ನಾನು ಸರ್ಕಾರ ತಂದಿದ್ದೀನಿ, ನನಗೆ DCM ಹುದ್ದೆ ಬೇಕು, ಅವರು ಅದೇ ರೀತಿಯ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದ ಜಾರಕಿಹೊಳಿ ಏನಿದ್ದಾರೆ ಅವರು DCM ಪೋಸ್ಟಿಗೆ ಫೈಟ್ ಮಾಡ್ಬೋದು. ಇನ್ನೊಬ್ಬರು ಒಂದು ಇಡೀ BJPಯ ರಾಜಕಾರಣದಲ್ಲಿ ಚುನಾವಣೆ ಸಂದರ್ಭದಲ್ಲಿ DCM ಅನ್ನುವ ಪ್ರಚಾರಕ್ಕೆ ಒಳಗಾಗಿದ್ದ ಶ್ರೀರಾಮುಲು ಅವರು ದಿನದಿಂದ ದಿನಕ್ಕೆ ಅವರು ಅತೃಪ್ತರಾಗ್ತಿದ್ದಾರೆ. ಸೊ ಬೇರೆ ಬೇರೆ ಮೆಸೇಜ್ಗಳು, ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅವರು ಆಡಿರುವ ಮಾತುಗಳು, ಅಧಿಕಾರ ಬೇಕಾದ್ರೆ ಬಿಡ್ತೀನಿ, ಇದೆಲ್ಲ ಅವರ ಅತೃಪ್ತಿಯಿಂದ ಬಂದಂಥ ಮಾತುಗಳು. ಆದ್ದರಿಂದ ಅವರಿಗೊಂದು DCM ಹುದ್ದೆ ಬೇಕು. 2 minimum DCM waiting in a wings ಅಂತ ಅವ್ರು ಕಾಯ್ತಾ ಇದ್ದಾರೆ. ಸೊ ಈಗಾಗಲೇ 3ರಲ್ಲಿ 2 4-5 ಜನ ಆಗ್ತಾರೆ. ಸೊ ಅದರಿಂದ DCM ಹುದ್ದೆ ಅನ್ನುವುದು ಬಹುದೊಡ್ಡ ಚಾಲೆಂಜಸ್ ಈಗ. ಯಾಕಂದರೆ ಯಾರು DCM ಅಂದರೆ ಕಾನ್ಸ್ಟಿಟ್ಯೂಷನಲ್ಲಿ ಬದನೆಕಾಯಿ ಏನೂ ಇಲ್ಲ ರೀ, ಅದು ಅಂಥದ್ದು ಇಲ್ಲ ಅದಕ್ಕೆ. ಆದರೆ ಏನೋ ಒಂಥರ ನಾನು DCM ಅಂತ ಹೇಳ್ಕೊಂಡು ಒಂದು ಪ್ರತಿಷ್ಠೆಯ ಪ್ರಶ್ನೆ, ಅಹಮಿಕೆಯ ಪ್ರಶ್ನೆ. ಅದರಿಂದ ಈ DCM ಹುದ್ದೆನೂ ಕೂಡ ಅವರು ಬದಲ ಮಾಡೋಕ್ಕೆ ಹೋದರೂ ಅವ್ರಿಗೆ ಪ್ರಾಬ್ಲಮ್ ಇದೆ, ಬದಲು ಮಾಡದೆ ಸುಮ್ಮನೆ ಇದ್ದರೂ ಪ್ರಾಬ್ಲಮ್ ಇದೆ. ಸೊ ನೀವು ಮಾಡದಿದ್ದರೆ ಯಾರ್ಯಾರನ್ನ ಮಾಡ್ತೀರಿ, ಯಾರು ಮಾಡಿಕೊಡ್ದು ಅನ್ನೋದು ಸವಾಲಿದೆ ಅವರಿಗೆ, ಯಡಿಯೂರಪ್ಪನವರಿಗೆ.
ಇದೆಲ್ಲ ಬಿಕ್ಕಟ್ಟುಗಳ ಮಧ್ಯೆ ಈಗ ಏನಾಗಿದೆ ಅಂದರೆ ಯಡಿಯೂರಪ್ಪ ಏನು ಈ ಬೈ ಎಲೆಕ್ಷನಲ್ಲಿ ಒಂದು ದೊಡ್ಡ ಜಯವನ್ನು ತಂದುಕೊಟ್ಟಿದ್ದಾರೆ ಪಾರ್ಟಿಗೆ ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಅವರನ್ನು ನೋಡುವ ರೀತಿ ಬದಲಾಗಿದೆ. ಇದೇನಾದರೂ ಇವರಿಗೆ ಒಂದು ವರವಾಗಿ ಪರಿಣಮಿಸಬಹುದಾ ಇದೆಲ್ಲ ಇಕ್ಕಟ್ಟನ್ನು ಬಗೆಹರಿಸಕ್ಕೆ?
ಒಂದು ಹೈಕಮಾಂಡ್ ಈಗ ಸ್ವಲ್ಪ ಯಡಿಯೂರಪ್ಪನವ್ರ ಬಗ್ಗೆ ಬದಲಾಗಿದೆ ಅನ್ನೋ ಮಾತು ನಿಜ, ಆದರೆ ಎಲ್ಲಿವರೆಗೆ ಅಂತ ಹೇಳೋಕ್ಕಾಗಲ್ಲ. ಭಾಳ ಮುಖ್ಯವಾಗಿ ಯಡಿಯೂರಪ್ಪನವರಿಗೆ ವಯಸ್ಸಾಗಿದೆ ಅನ್ನೋದು BJP ಸದಾ ಹೊಸ ನಾಯಕತ್ವವನ್ನು ಬೆಳೆಸೋದಕ್ಕೆ ಟ್ರೈ ಮಾಡುತ್ತೆ. ಅದು BJP ರಾಜಕಾರಣ. ಅಂದರೆ ಒಬ್ಬ ವ್ಯಕ್ತಿ ಒಂದು ಮಿತಿಯನ್ನು ಮೀರಿ ಬೆಳೆದಾಗ, ಕೊಬ್ಬಿದಾಗ ಅವನನ್ನು ಬಲಿ ಕೊಡೋ ಸಂಪ್ರದಾಯ ಭಾಳ ಸ್ಪಷ್ಟವಾಗಿದೆ. ಯಾಕೆಂದರೆ BJP ಏನು ನಂಬುತ್ತೆ ಅಂದರೆ, ಸೊ ಒಬ್ಬ ವ್ಯಕ್ತಿಗಿಂತ ಪಾರ್ಟಿ ಮುಖ್ಯ, ಪಾರ್ಟಿಗಿಂತ ದೇಶ ಮುಖ್ಯ, ಅವ್ರದ್ದು ಸ್ಲೋಗನ್ ಅದು. ಸೊ ಒಂದು ಮಿತಿಯನ್ನು ಮೀರಿ ಒಬ್ಬ ನಾಯಕ ಬೆಳೆದ ಅವನದೇ ಪಾರ್ಟಿ ಅಂದಾಗ ಅವನು ಕಟ್ ಮಾಡಾಕತ್ತೆ, ಅದಲ್ಲ ನಾವೇ ಅಂತ. BJP ಮುಖ್ಯ, BJPಗಿಂತ ಸಂಘ ಪರಿವಾರ ಮುಖ್ಯ, ಇಂಥ ಮೆಸೇಜ್ಗಳನ್ನು BJP ಕೊಡ್ತಾ ಹೋಗುತ್ತೆ. ಆದ್ದರಿಂದ ಯಡಿಯೂರಪ್ಪನವರ ಈ ಜಯ ಏನಿದೆ ಅವರಿಗೆ ಹೊಸ ಸ್ಟ್ರೆಂತ್ ಕೊಟ್ಟ ಹಾಗೆ ಅದು BJPಯ ವರಿಷ್ಠರಿಗೆ ಒಳಗಡೆ ಒಂದು ಕಳವಳಕ್ಕೆ ಕಾರಣ ಆಗಿರ್ಬೋದು. ಎಲ್ಲವನ್ನ ಮೀರಿ ಬೆಳೆದರು ಯಡಿಯೂರಪ್ಪ ಅಂತ. ಯಾಕಂದರೆ ಈ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಯಾವುದೇ ಸೆಂಟ್ರಲ್ ಲೀಡರ್ಸ್ ಬಂದಿರಲಿಲ್ಲ, ಕೇವಲ ಯಡಿಯೂರಪ್ಪನವರ ನಾಯಕತ್ವ ಇತ್ತು ಅಲ್ವಾ. ಅದಕ್ಕೆ ನೀವು ಗಮನಿಸಿದರೆ ನೋಡಿ, ಈ ವಿಜಯವನ್ನು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಕಟೀಲು ಅಂತ ವಿಜೃಂಭಿಸಿದಂತೆ ಕಾಣಲ್ಲ. ಯಡಿಯೂರಪ್ಪನ ನಾಯಕತ್ವದಲ್ಲಿ ಗೆದ್ವಿ, ಕಾರ್ಯಕರ್ತರಿಗೆ ಅಭಿನಂದನೆ ಅಂತ ಹೇಳಿದ್ರೆ ಕೂಡ ಒಂದು ಪಕ್ಷದ ಅಧ್ಯಕ್ಷನಾಗಿ ವಿಜೃಂಭಿಸುವ ಬಗೆ ಇರುತ್ತೆ. ಯಾಕೆಂದರೆ ಅಲ್ಲಿ ಅವರ ಪಾತ್ರ ಜಾಸ್ತಿ ಇಲ್ಲ ಅನ್ನೋದು ಗೊತ್ತಿತ್ತು, ಅವರು ಒಳಗಡೆ ಭಿನ್ನಾಭಿಪ್ರಾಯ ಇತ್ತು, ಅವರು ಪಕ್ಷದ ಸಂಘ ಪರಿವಾರದ ರಿಪ್ರೆಸೆಂಟೇಟಿವ್ ಆಗಿ ಬಂದವರು. ಅವರಿಗಂತ ಸಂತೋಷ ಕೊಟ್ಟಾಗ ಕಾಣಲ್ಲ ನನಗೆ ಅವರ ಮಾತಿನ ಮೂಲಕ, ಬಿಹೇವಿಯರ್ ಮೂಲಕ, ಸ್ಟೇಟ್ಮೆಂಟ್ಗಳ ಮೂಲಕ. ಸೊ ಆ ಕಾರಣಕ್ಕೆ ಇದು ಯಾವ ಟರ್ನ್ ತಗೊಳತ್ತೆ ಗೊತ್ತಿಲ್ಲ. ಕಟೀಲ್ ಏನಿದ್ದಾರೆ ಅವರಿಗೆ ಸ್ವಲ್ಪ ತಣ್ಣಗಾದಂಗೂ ಕಾಣ್ತಾರೆ, ಅವರು ನಿರೀಕ್ಷಿಸಿರಲಿಲ್ಲ. ಸೊ ಅವರು ಸ್ವಲ್ಪ ತಣ್ಣಗಾಗಿದ್ದಾರೆ. ಈ ತಣ್ಣಗಾದವರು ಒಳಗಡೆ ಕುದೀತಿರ್ತಾರೆ, ಮೇಲ್ಗಡೆ ತಣ್ಣಗಾಗಿ ಕಾಣ್ತಾರೆ ಪಾಲಿಟಿಕ್ಸ್ನಲ್ಲಿ, ಬಟ್ ಒಳಗಡೆ ಕುದೀತಾ ಇರ್ತಾರೆ. ಅದೊಂಥರ ಬೂದಿ ಮುಚ್ಚಿದ ಕೆಂಡತೆ, ಯಾವ ಟೈಮಿಗೆ ಬೇಕಾದ್ರೂ ಅದು ಬೆಂಕಿಯಾಗಿ ಪರಿವರ್ತನೆ ಆಗ್ಬೋದು. ಅದನ್ನು ಅವ್ರು ಹ್ಯಾಂಗೆ ಹ್ಯಾಂಡಲ್ ಮಾಡ್ತಾರೆ? ಯಾಕಂದರೆ ಅವರು ಪಕ್ಷದ ವರಿಷ್ಠರ ಪ್ರತಿನಿಧಿಯಾಗಿ ಬಂದವರು. ಅವರ ಮೌನ ಪಕ್ಷದ ವರಿಷ್ಠರ ಮೌನವೇ ಆಗಿದೆ, ಅವರ ದುಗುಡ ಪಕ್ಷದ ವರಿಷ್ಠರ ದುಗುಡವೇ ಆಗಿದೆ. ಸೊ ಆದ್ದರಿಂದ ಯಡಿಯೂರಪ್ಪನವ್ರನ್ನ ನೇಪಥ್ಯಕ್ಕೆ ಸರಿಸುವುದು ಹೇಗೆ ಅನ್ನುವ ಚಿಂತನೆ BJP ವರಿಷ್ಠರಲ್ಲಿ ಈಗಾಗಲೇ ಪ್ರಾರಂಭ ಆಗಿರ್ಬೋದು. So how to do it, because already 76, ನಮ್ಗೆ ಹೊಸ ನಾಯಕತ್ವ ಬೇಕೇ ಬೇಕು. ನೆಕ್ಸ್ಟು ಅದು ಯಾರು ಅಂತ ಹುಡುಕಾಟ ಪ್ರಾರಂಭ ಆಗಿರುತ್ತೆ. ಅದನ್ನ ಮಾಡಿದ್ರೆ ಸ್ಮೂತ್ ಟ್ರಾನ್ಸಿಷನ್ ಅಂತ ನಾವೇನಂತೀವಿ, ಸ್ಮೂತಾಗಿ ಹೇಗೆ ಮಾಡಬೇಕು ಅನ್ನೋದು. ಸೊ ಆ ಚರ್ಚೆ ಕೂಡ BJP ವರಿಷ್ಠರಲ್ಲಿ ಪ್ರಾರಂಭ ಆಗಿರ್ಬೋದು. ಆದ್ದರಿಂದ ಅವರು ಇನ್ನಷ್ಟು ಗಟ್ಟಿಯಾಗುವ ಪ್ರಶ್ನೆ ಇಲ್ಲವೇ ಇಲ್ಲ. ಯಡಿಯೂರಪ್ಪ ಗಟ್ಟಿಯಾಗಿ ಮುಗ್ದೋಗಿದೆ. ಸೊ ಆದ್ದರಿಂದ ಅವ್ರನ್ನ ದುರ್ಬಲಗೊಳಿಸುವುದು ಹೇಗೆ ಅಂತ BJP ಒಳಗಡೆ ಯತ್ನಗಳು ನಡೀತಿರ್ತವೆ, ಅವ್ರ ವಿರೋಧಗಳು ನಡ್ಸ್ಕೊತಿರ್ತವೆ. ಅವರು ಯಾವಾಗ ಯಶಸ್ವಿ ಆಗ್ತಾರೆ, ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ, it's a $1,000 question.
ಈಗ ಸಂಪುಟ ವಿಸ್ತರಣೆ ವಿಳಂಬವಾದರೆ ಮತ್ತೆ ಅದರಿಂದ ಅಸಮಾಧಾನಗಳು ಎದ್ರೆ, ಈಗ ನೀವು ಹೇಳಿದಾಗೆ ಈ ತಾಳ್ಮೆ ಇಲ್ಲದ ಹೊಸ ಶಾಸಕರೇನಿದ್ದಾರ ಇವರೆಲ್ಲರ ನಡೆಯನ್ನ ಉಳಿದ ನಮ್ಮ ಕಾಂಗ್ರೆಸ್ ಮತ್ತೆ JDS ಪಕ್ಷಗಳು ಬೇರೆ ಥರದಲ್ಲಿ ಬಳಸ್ಕೊಳ್ಳೋ ಸಾಧ್ಯತೆ ಏನಾದರೂ ಇದೆಯಾ?
ಬಹುಮಟ್ಟಿಗೆ ಕಾಂಗ್ರೆಸ್ ಮತ್ತು JDS ಏನಿದೆ, ಅವರು ಚುನಾವಣಾ ಸಂದರ್ಭದಿಂದಲೇ ರಾಂಗ್ ಮೆಸೇಜನ್ನು ಮತದಾರರಿಗೆ ಕೊಡ್ತಾ ಬಂದವರು. ಸೊ ಅವರನ್ನು ಈಗ ಜನ ನಂಬುವ ಸ್ಥಿತಿಯಲ್ಲಿಲ್ಲ. ಜನ ಅವ್ರು ನಂಬಲ್ಲ ಅಂದರೆ ಬೇರೆ ಶಾಸಕರು ನಂಬುವ ಚಾನ್ಸಸ್ ಇಲ್ಲ. BJP at least ಇಂಥದ್ರ ನಡುವೆ 3.5 ವರ್ಷ ಮುಗಿಸ್ಬೋದು ಅಂತ ಜನ ಅಂದ್ಕೋಬೋದು. ಬಟ್ ಕಾಂಗ್ರೆಸ್ JDS ಮತ್ತೆ ಒಂದಾಗಿ ಮಾಡ್ತಾರೆ ಅದನ್ನು ನಂಬಲ್ಲ. ಯಾಕಂದರೆ ಅವರು ಪರಸ್ಪರ ವಿರೋಧ, ಅದು ಬೀದಿಗೆ ಬಿದ್ದ ಬಗೆ, ಜನ ಛೀ ಥೂ ಅನ್ನುವ ಹಾಗೆ ಆಗಿದೆ. ಇವರದ್ದು ಒಂಥರ ಸೆಲ್ಫಿಶ್ ಪಾಲಿಟಿಕ್ಸ್ ಅನ್ನುವ ಒಂದು ಮನಸ್ಥಿತಿಗೆ ಜನನೂ ಬಂದಿರ್ತಾರೆ, ಶಾಸಕರು ಬಂದಿರ್ತಾರೆ. ಒಂದಾಗಿದ್ದರೆ 4 ದಿವಸ ಇರಲ್ಲ ಕಂಡ್ರೆ ಒಬ್ಬೊಬ್ಬರು ಬೈಕೊಂಡು ಹಳ ಹೋಗ್ತಾರೆ, ನಾಶ ಹೋಗ್ತಾರೆ ಇವರು ಅಂತ. ಆದ್ದರಿಂದ ಅವರಿಬ್ಬರಿಗೆ ಗೇಮ್ ಪ್ಲ್ಯಾನ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ನನಗೆ ಅನಿಸಲ್ಲ. ಈಗೇನಾದರೂ BJP ಸರ್ಕಾರಕ್ಕೆ ಆಗೋದಿದ್ದರೆ ಬದಲಾವಣೆ whatever it may be, ಅದು BJPಯ ಒಳಗಿಂದನೇ ಆಗಬೇಕು ಅಂತ ಹೊರತು ಅದು only internal threat, external threat ಇಲ್ಲ ಅವರಿಗೆ. ಅವ್ರು ಕಾಂಗ್ರೆಸ್ JDS threat ಇಲ್ಲ. ಆದ್ದರಿಂದ ಬಹುತೇಕ ಶಾಸಕರು ಆ ಕಡೆ ಹೋಗೋದು ಇಲ್ಲ ಈ ಫಲಿತಾಂಶ ಬಂದ ಮೇಲೆ. ಸೊ ಈ ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ನಾವು ಉಳಿಬೇಕಾದರೆ, ಅಧಿಕಾರ ಪಡಿಬೇಕಾದರೆ BJPಗೆ ಹೋಗಬೇಕು ಹೊರತು JDS ಕಾಂಗ್ರೆಸ್ಸಿಗೆ ಹೋದರೂ ಉದ್ಧಾರ ಆಗಲ್ಲ ಅನ್ನೋ ಒಂದು ಮನಸ್ಥಿತಿ ಈ ಶಾಸಕರಲ್ಲಿ ಬಂದಿರುವ ಸಾಧ್ಯತೆ ಜಾಸ್ತಿ ಕಾಣುತ್ತೆ ನನಗೆ. ಆ ಕಾರಣಕ್ಕೆ ಇವರು ಥ್ರೆಟ್ ಆಗೋಕ್ಕಾಗಲ್ಲ.
ಕಡೆಯದಾಗಿ ನಾವು ನೋಡೋದಾದರೆ ಈ ಮೋಹದಿಂದ ಕೊಟ್ಟ ಮಾತು ಇಕ್ಕಟ್ಟಿಗೆ ತಂದುಬಿಡುತ್ತೆ ಅಂತ ಕೈಕೇಯಿಗೆ ದಶರಥ ಕೊಟ್ಟ ಮಾತಂತರ. ಇದು ಈಗ ಯಡಿಯೂರಪ್ಪನವರಿಗೆ ನಾವು ಆ 17 ಅನರ್ಹರು ಏನಿದ್ದಾರಲ್ಲ ಅವರಿಗೆ ಎಲ್ಲ ಅಧಿಕಾರವನ್ನು ಕೊಡಬೇಕು, ಅವ್ರು ಏನು ಕೇಳಿದ್ರು ಕೊಡಬೇಕು ಅಂತ ಹೇಳ್ತಾ ಬಂದ ಯಡಿಯೂರಪ್ಪನವರು ಈಗ ಅಧಿಕಾರ ಪಡೆದು ಈಗ ದೊಡ್ಡ ಇಕ್ಕಟ್ಟಿಗೆ ಸಿಲುಕೊಂಡಿದ್ದಾರಾ ಅಂತ.
ಭಾಳ ಅದ್ಭುತವಾದ ಉದಾಹರಣೆ ಕೊಟ್ಟರೆ ನೀವು. ಮೋಹ ಅನ್ನುವುದೇ ಹಾಗೆ, ಅದರಲ್ಲಿ ಅಧಿಕಾರದ ಮೋಹ ಏನಿದೆ ಅದು ಇನ್ನೂ ಅಪಾಯಕಾರಿಯಾದದ್ದು. ಸ್ತ್ರೀ ವ್ಯಾಮೋಹದ ಹಾಗೆ ಅದೊಂದು ವ್ಯಾಮೋಹ, ಪಡೆದುಕೊಳ್ಳುವ, ತನ್ನದಾಗಿಸಿಕೊಳ್ಳುವ, ಅನುಭವಿಸುವ ಒಂದು ಮನಸ್ಥಿತಿ ಈ ಮೋಹದಲ್ಲಿರುವಂಥದ್ದು. ಅಂಥ ಮನಸ್ಥಿತಿ ಯಡಿಯೂರಪ್ಪನವರಿಗಿತ್ತು, ಅಧಿಕಾರ ಸಿಕ್ಕಿದೆ, ಈ ಥ್ರೆಟ್ ಬೇರೆ ಕಡೆ ಇಲ್ಲ. ಈಗ ಈ ಮೋಹ ಇದೆಯಲ್ಲ, ಆ ಮೋಹವೇ ಅವರನ್ನು ಆವರಿಸ್ಕೊಳ್ಳೋದು. ಈ ಏನು ಆಯ್ಕೆಯಾಗಿರುವ ಅತೃಪ್ತ ಶಾಸಕರಿದ್ದಾರೆ, ಅವರೇ ಮೋಹಿನಿಯಾಗಿ ಯಡಿಯೂರಪ್ಪನನ್ನು ಭಸ್ಮಾಸುರನನ್ನಾಗಿ ಮಾಡಿ ನಾಶಪಡಿಸಿದ್ರು ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ದರಿಂದ ಅದರ ಜೊತೆಗೆ BJPಯ ಒಳಗಡೆ ಇರುವ ಮೋಹಿನಿ ಒಬ್ಬಿಬ್ಬರಲ್ಲ, ಮೋಹಿನಿ ಅಂದರೆ ಮೋಹವನ್ನು ರಿಪ್ರೆಸೆಂಟ್ ಮಾಡುವಂಥವ್ರು, ಮೋಹಿಸಲ್ಪಡುವವರು, ಆಕರ್ಷಿಸುವವರು. ಸೊ ಅಂತಹ ಜನ ಯಡಿಯೂರಪ್ಪನವ್ರ ಮುಂದೆ ಮೋಹಿನಿ ನಾಟ್ಯವನ್ನು ಪ್ರಾರಂಭ ಮಾಡ್ತಾರೆ. ಭರತನಾಟ್ಯನೋ ಕುಚಿಪುಡಿನೋ ಯಕ್ಷಗಾನನೋ ಗೊತ್ತಿಲ್ಲ. ಅದಕ್ಕೆ ಯಡಿಯೂರಪ್ಪ ಬಲಿ ಆಗಿಬಿಟ್ರೆ ತಮ್ಮ ತಲೆ ಮೇಲೆ ತಾವೇ ಕೈ ಇಟ್ಟುಕೊಳ್ಳಬಹುದಾದ, ಇಟ್ಟುಕೊಂಡು ನಾಶವಾಗಬಹುದಾದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಅದಕ್ಕೆ ಪ್ರಾಯಶಃ ಮೋಹಿನಿಯನ್ನು ಕಳಿಸುವವರಲ್ಲಿ BJP ವರಿಷ್ಠರು ಇರ್ಬೋದು, BJPಯ ಮೂಲ ನಿವಾಸಿಗಳು ಅತೃಪ್ತರು ಇರ್ಬೋದು. Let us see, ಯಡಿಯೂರಪ್ಪನವ್ರು ತಲೆ ಮೇಲೆ ಕೈ ಇಟ್ಕೋತಾರ ಅಥವಾ ಇನ್ನೊಬ್ಬರು ತಲೆ ಮೇಲೆ ಕೈ ಇಡ್ತಾರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಯಾಸ್ ಪ್ರಿಯ ವೀಕ್ಷಕರೇ, ನಾಳೆ ಇನ್ನೊಂದು ಸಬ್ಜೆಕ್ಟ್ ಒಂದಿಗೆ ನಾನು ಮತ್ತು ಗೌಡರು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.